ಜಯ ಭವ ಜಗದ್ರಕ್ಷಕ, ಕಾಪಾಡು ಸ್ವಾಮಿ ಕಾಪಾಡು. ಇಲ್ಲಿ ಉಪಸ್ಥಿತರಿರುವ ಋಷಿ ವರೇಣ್ಯರಿಗೂ ಮೊದಲಾಗಿ ವಂದಿಸಿಕೊಡ್ತಾ ಇದ್ದೇನೆ.
ಶುಭವಾಗಲಿ.
ಮುನಿಪೋತ್ತಮರೇ, ನನ್ನ ಕೇಳಿಕೆ ಅಥವಾ ನನ್ನ ಮಾತಿಗೆ ಮನ್ನಣೆಯನ್ನಿತ್ತು ಇಲ್ಲಿಗೆ ಆಗಮಿಸಿದ್ದಕ್ಕಾಗಿ ಸಂತೋಷಗೊಂಡಿದ್ದೇನೆ.
ಓ
ಇಂಥ ಜನರ ತಿಂಥಿಣಿಯನ್ನು ಕಂಡಾಗ ಮನಕ್ಕೆ ಸಂತಸವಾಯಿತು. ಈ ಸ್ವರ್ಗದಲ್ಲಿ ನಿತ್ಯವೂ ಸಭೆ ನಡೆಯುವುದು ಕ್ರಮವೇ ಪರಂಪರೆ. ಆದರೆ ಇಂಥ ಒಂದು ವಿಶೇಷವಾದ ಸಭೆಯನ್ನು ನೆರಹುವಲ್ಲಿ ಒಂದು ವಿಶೇಷವಾದ ಉದ್ದೇಶವನ್ನು ಹೊಂದಿದವನಿದ್ದೇನೆ.
ಯಾವುದು?
ಈ ದೇವೇಂದ್ರನ ಅಧಿಕ ಪ್ರಸಂಗತನ ಅಂತ ಯಾವ ಕಾರಣಕ್ಕೂ ತಪ್ಪಾಗಿ ತಿಳಿಯಕೂಡದು ಅಂತ ಮೊದಲಾಗಿ
ಅಧಿಕ ಪ್ರಸಂಗ ಮಾಡಿದ್ರೆ ಆತ ದೇವೇಂದ್ರನೇ ಅಲ್ಲವಲ್ಲ.
ನನ್ನ ಬಾಯಿಂದ ಬಂದು ಹೋಯಿತು. ಹಾಗಾಗಕೂಡದು ಅಂತ ಮೊದಲೇ ನಿಮ್ಮಲ್ಲಿ ಪ್ರಾರ್ಥನೆ ಅಥವಾ ಯಾಚಿಸುತ್ತಾ ಇದ್ದೇನೆ.
ಆಗಲಿ.
ಮತ್ತೇನಲ್ಲ, ನನ್ನ ಮನದ ಆಳದಲ್ಲೊಂದು ಜಿಜ್ಞಾಸೆ ಉಂಟಾಗಿದೆ.
ಓಹೋ, ನಿನಗೂ.
ಹೌದು, ಅದಕ್ಕೆ ಸಮರ್ಪಕವಾದ ಸಮಾಧಾನವ ಉತ್ತರವ ಕೊಡಬೇಕಿದ್ರೆ ಅಂತಹ ಯೋಗ್ಯತಾವಂತರೇ ಆಗಬೇಕು ಅನ್ನುವ ನಿರ್ಣಯದಲ್ಲಿಯೇ ನಿಮ್ಮಂತಹ ಮಹಾತ್ಮರನ್ನು ವರಿಸಿದವನಿದ್ದೇನೆ.
ಓಹೋ,
ಬೇರೇನಲ್ಲ, ಭೂಲೋಕದಲ್ಲಿ ಅಂದ್ರೆ ಕರ್ಮಲೋಕ, ನಾವು ಬಂದದ್ದು ಅಲ್ಲಿಂದಲೇ ತಾನೆ. ನಾವು ಎಷ್ಟು ಉನ್ನತ ಪದವಿಯನ್ನು ಏರಿದ್ರು ನಾವು ಸಾಗಿ ಬಂದ ದಾರಿಯನ್ನು ಯಾವತ್ತೂ ಮರೆಯಕೂಡದು. ಹಾಗಾಗಿ ಈ ವರ್ತಮಾನ ಕಾಲಕ್ಕೆ ಭೂಲೋಕದಲ್ಲಿ ಆ ಭೂಮಿಯನ್ನು ಆಳುವ ಭೂಮಿಪರಲ್ಲಿ ಹೇಳಿಕೊಳ್ಳುವುದಕ್ಕೆ ಛಪ್ಪನ್ನ ದೇಶ ಅಂತ ಹೇಳ್ತಾರೆ. ಹಾಗಿದ್ರೆ ಅಷ್ಟೂ ದೇಶಗಳಿಗೆ ಒಬ್ಬೊಬ್ಬ ಅರಸರು ಬೇಕು ತಾನೆ. ಆ ಅಷ್ಟೂ ಅರಸರಲ್ಲಿ ನಾವು ಅರಸಿ ಒಬ್ಬನನ್ನು ಆರಿಸಿಕೊಳ್ಳಬೇಕು ಅಂತ ಇದ್ದೇವೆ. ಅದು ಯಾವುದರಲ್ಲಿ? ಸತ್ಯಾತ್ಮನಾಗಿ, ಸತ್ಯಸಂಧನಾಗಿ, ಪರಮ ಧಾರ್ಮಿಕನಾಗಿ. ಕೇವಲ ಇಷ್ಟಿದ್ರೆ ಸಾಲದು, ಏಕವಚನ ಅನ್ನುವುದು ಅವನಿಗೆ ಸಹಜ ಗುಣವಾಗಿರಬೇಕು. ಏಕಪತ್ನಿ ವೃತಸ್ಥನಾಗಿರಬೇಕು. ದಾನ ಧರ್ಮಾದಿಗಳನ್ನು ಯಾವುದೇ ನ್ಯೂನತೆ ಇಲ್ಲದೆ ಎಸಗುವಾತ, ಪರೋಪಕಾರಿ, ಸತ್ಯ ಧರ್ಮ ನ್ಯಾಯ ನಿಷ್ಠನಾಗಿ ಒಬ್ಬ ಇದ್ದಾನೆ ಅಂತ ಆದ್ರೆ ಅವ ಯಾರು? ಇದ್ದಾನೆಯೋ ಅಥವಾ ಇಲ್ಲವೋ ನಮಗೊತ್ತಿಲ್ಲ. ಇದೇ ಜಿಜ್ಞಾಸೆ ನಮಗೆ. ಹಾಗೆ
ಇಲ್ಲದೆ ಇದ್ರೆ ಒಬ್ಬ ಯಾರೂ ಇಲ್ಲ ಅಂತ ಉತ್ತರ.
ಆಗುತ್ತದೆ. ಹಾಗಿದ್ರೆ ಇದ್ದಾನೆ ಅಂತ ಆದ್ರೆ ಯಾವ ಪುರದವ, ಯಾವ ಕುಲದವ, ಅವನ ಹೆಸರೇನು, ಅವನ ವಿಶೇಷತೆಗಳೇನು, ಇವೆಲ್ಲವನ್ನು ಸನ್ನಿಧಾನದಿಂದ ಕೇಳುವ ಮನಸ್ಸು ಮಾಡಿದ್ದೇನೆ. ಹೇಳುವ ಕೃಪೆ ಮಾಡ್ತೀರಾ ಸ್ವಾಮಿ?
ಕೇಳಬಹುದೇ?
ಖಂಡಿತ.
ಸುರಪಾಲ ಕೇಳೆಯ
ಸುಲಭ
ತರಳಿ ಆ ಆ ಸುರಪಾಲ
ಕೇಳುವೆ.
ದರೆಯಾಳ ಭೂಪಾಲ ತರಣಿ ಕುಲದ ತ್ರಿಶಂಕು ತರಳ ತ್ರಿಶಂಕು ತರಳ ಹರಿಚಂದ್ರ ಭೂಪನು ದುರಧೀರ ಪರಮದಾಗತವಂತನು ಆಡಿದ ಮಾತನು ಬಿಡಲಾರದನು ಮಾತ ಆಡಿದ ಮಾತನು ಬಿಡಲಾರದನು ಮಾತ ನೋಡಲು ಪರಸ್ತ್ರೀಯರ ನೋಡಿ ಪಾಲನೆಯಂತ ಅಧಿಕ ಬಂದಿದ ಮಾಡುವ ಸುರಪಾಲ ಕೇಳಯ್ಯ ಆಳುವ ಭೂಪರು
ಆತ ಸುರಪಾಲ,
ವಸಿಷ್ಠ ಮಹರ್ಷಿಗಳೇ,
ಪ್ರಶ್ನೆ ಬಹಳ ಚೆನ್ನಾಗಿದೆ.
ಓ
ಹಾಗಾದ್ರೆ ಈ ಪ್ರಶ್ನೆಯನ್ನ ಕೇಳಿದವನಿಗೆ ಉತ್ತರ ಗೊತ್ತಿಲ್ಲವೇ?
ಹ್ಮ್
ಕರ್ಮಭೂಮಿಯಲ್ಲಿರುವಂತಹ ಎಲ್ಲಾ ಜೀವಿಗಳ ಇಂದ್ರಿಯಗಳಿಗೂ ಪ್ರೇರಕನು ಪೂರ್ವ ಪೂರ್ವ ಪೂರಕನು ನೀನಾಗಿದ್ದಿ.
ಆ ಹ್ಮ್ ಪೂರಕನೂ ಆಗಿರುವವ. ಹೌದು.
ಅಂತಹ ನೀನು ಈ ಪ್ರಶ್ನೆಯನ್ನು ಕೇಳ್ತೀಯ ಅಂತ ಆದ್ರೆ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿಬಾರದಲ್ಲ.
ಆ ಬಾರದು ಸ್ವಾಮಿ.
ಯಾಕೆ ಕೇಳಿದೆಯೋ ನಮಗೆ ಗೊತ್ತಿಲ್ಲ, ನಾವು ಅದನ್ನು ನಿನ್ನಲ್ಲಿ ಮರು ಪ್ರಶ್ನೆ ಮಾಡುವುದೂ ಇಲ್ಲ.
ಸರಿ.
ಏಕಪತ್ನಿ ವ್ರತಸ್ಥ, ಸದ್ಗುಣ ಸಂಪನ್ನ, ಪುರಪರಾಕ್ರಮಿ, ಪ್ರಜಾನುರಾಗಿ, ಅರಸರ ಸಾಲಿನಲ್ಲಿ ಕೇಳಿದ್ದಲ್ಲವೇ?
ಹ್ಮ್ ಆ ಹ್ಮ್ ಹ್ಮ್ ಹೌದೌದು.
ಇದ್ದಾನೆ ಒಬ್ಬ ಇದ್ದಾನೆ.
ಇದ್ದಾರೆ. ಯಾರವ?
ಅನ್ಯರನ್ನ ಕಂಡಾಗ ಅವರಲ್ಲಿ ಅನುರಾಗವುಳ್ಳವನಾಗಿ, ಶತ್ರುಗಳನ್ನ ಕಂಡಾಗ ಅವರೆದೆಯ ಸಿಡಿಲಾಗಿ, ಇನ್ನೊಬ್ಬ ಸ್ತ್ರೀಯನ್ನ ಕಂಡಾಗ ಅವಳನ್ನ ತಾಯಿಯೋ ಅಥವಾ ಸೋದರಿಯೋ ಎಂದು ಭಾವಿಸುವ ಒಬ್ಬ ಸದ್ಗುಣ ಸಂಪನ್ನ ಇದ್ದಾನೆ.
ಆ ಹ್ಮ್ ಓಹೋ. ಆ ಹಾ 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 ಹೌದೇ?
ಸೂರ್ಯವಂಶೀಯ.
ಸೂರ್ಯವಂಶದಲ್ಲಿ?
ಹೌದು, ಸೂರ್ಯವಂಶೀಯ ಅಯೋಧ್ಯೆಯ ಚಕ್ರವರ್ತಿ ಆಗಿದ್ದಂತಹ ತ್ರಿಶಂಕು ಭೂಪತಿ.
ಹಾ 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 ಓ ಹೋ ಹೋ ಹೋ
ನಿನಗೆ ಅವನ ಪರಿಚಯ ಸರಿ ಇದೆಯಲ್ಲ?
ಖಂಡಿತ ಉಂಟು, ನೆನಪುಂಟು.
ಅವನ ಮಗ ಹರಿಶ್ಚಂದ್ರ ಎಂಬ ಒಬ್ಬನಿದ್ದಾನೆ.
ಓಹೋ.
ಆಡಿದ ಮಾತನ್ನ ತಪ್ಪುವವಲ್ಲ.
ಹಾ
ಹೆಂಡತಿಯೊಬ್ಬಳನ್ನಲ್ಲದೆ ಅನ್ಯ ಸ್ತ್ರೀಯರನ್ನ ಕಂಡರೆ ಹೇಳಿದನಲ್ಲ ತಾಯಿಯೋ ತಂಗಿಯೋ ಎಂದು ಭಾವಿಸುವ ಅಂತಹ ಒಳ್ಳೆಯ ಗುಣ ಹೊಂದಿದಾತ ಹರಿಶ್ಚಂದ್ರ ಒಬ್ಬ ಇದ್ದಾನೆ, ಅವನೇ.
ಹಾ ಹಾ ಓಹೋ. ಸಂತೋಷ ಸ್ವಾಮಿ.
ಚಂದ್ರವಾಣೆಯನು ಒತ್ತಡದಿಂದ ಗರ್ಜಿಸಿದ ಮುನಿಯ ನಿಂತೆಂದ.
ಬಹುಮಾನಿ
ಮಿತ್ರ,
ಬ್ರಹ್ಮನ ಮಗ ಅನ್ನುವುದು ಎಲ್ಲರಿಗೂ ಗೊತ್ತುಂಟು.
ಹಾ,
ನಿನ್ನ ಬಂಡವಾಳ ಇಲ್ಲಿ ಬೇಡ.
ಏನಾಯ್ತೀಗ?
ಕೇಳುವ ಕಿವಿಗಳುಂಟು, ತಲೆ ಅಲ್ಲಾಡಿಸುವವರಿದ್ದಾರೆ ಎಂದ ಮಾತ್ರಕ್ಕೆ ನಿನ್ನ ನಾಲಿಗೆಯನ್ನು ಹರಿಯ ಬಿಟ್ಟೆಯ.
ಹಾ ಹಾ, ತಪ್ಪು ಹೇಳಿದನೆ.
ತಪ್ಪು ಹೇಳದೇ ಇದ್ರೆ ನಾನೆದ್ದು ಬರ್ತೇನೆ.
ನೀನು ಎದ್ದದ್ದು ಯಾಕೆ? ಯಾವ ತಪ್ಪನ್ನು ಕಂಡು ಗೊತ್ತಾಗುದಿಲ್ಲ.
ನನಗೆ ಅರ್ಥ ಆಗುತ್ತದೆ, ಅರ್ಥ ಆಗುತ್ತದೆ.
ಹಾ
ಇದ್ದವ ಏನೋ ದೇವಸಭೆಯಲ್ಲಿ ಪ್ರಶ್ನೆ ಕೇಳಿದ, ಉತ್ತರಿಸುವಲ್ಲಿ ನಾನೊಬ್ಬ ಮೊದಲಿಗನಾಗಿ ಕಾಣಿಸಿಕೊಳ್ತೇನೆ.
ಹಾ ಹಾ ಹಾ
ಆ ಒಂದು ನಿನ್ನ ಮನಸ್ಸಿರಬೇಕು.
ಹಾ ಹಾ ಹಾ
ಇಲ್ಲದೇ ಇದ್ರೆ ವರ್ತಮಾನ ಕಾಲದಲ್ಲಿ ಸೂರ್ಯವಂಶೀಯ ಹರಿಶ್ಚಂದ್ರ ಅವರ ಬಗ್ಗೆ ಗುಣಗಾನ ಮಾಡಿದೆಯಲ್ಲ, ಹೇಳಿ ಕೇಳಿ ನೀನು ಆ ವಂಶಕ್ಕೆ ಗುರು.
ಹಾ ಹ್ಮ್ ಹಾ ಹೌದು ಹೌದು.
ಶಿಷ್ಯರನ್ನು ಹೊಗಳಿದರೆ ಸಿಗುತ್ತದೆ ಬೇಕಾದಷ್ಟು ದ್ರವ್ಯ.
ಹಾ ಹಾ
ಅದಕ್ಕೆ ಎಲ್ಲರ ಆಪತ್ತು ಬರುವುದು ಬೇಡ ಅಂತೇಳಿ ಹೇಳಿದ್ದ ಹೇಗೆ?
ಖಂಡಿತವಾಗಿಯೂ ಅಲ್ಲ.
ಇಲ್ಲದೇ ಇದ್ರೆ ಸೂರ್ಯವಂಶದ ಎತ್ತರ ಎಷ್ಟು, ಅದರ ವಿಸ್ತಾರ ಏನು, ಆಳಿ ಬಾಳಿದವರ ಗುಣ ನಡತೆ ಏನು, ಇದನ್ನು ತಿಳಿಯದೇ ಇದ್ದವಲ್ಲ, ತಿಳಿಯದೇ ಇದ್ದವಲ್ಲ.
ಹಾ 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 ಹಾ
ಬೇರುವನ್ನು ತಿಳಿದವನಿಗೆ ಎಲೆಯ ಪರಿಚಯ ಮಾಡಿಕೊಡುವುದಕ್ಕೆ ಹೊರಟಿದ್ದಾನೆ.
ಹಾ
ನಾನು ಹೇಳ್ತೇನೆ ಕೇಳು ಸೂರ್ಯವಂಶೀಯರ ಕಥೆಯನ್ನು.
ಹಾ ಹಾ
ರತಿಕೇಳಿಯಲ್ಲಿ ಪಶುಪತಿ, ಧರ್ಮ ಜಿಜ್ಞಾಸೆ ಅವರು ಕಾಡಿನಲ್ಲಿ, ಗೋಷ್ಠಿಯು ಕಾಡಿನಲ್ಲಿ.
ಹಾ ಹಾ ಹ್ಮ್
ಆಪತ್ತು ಬಂದಾಗ ಧರ್ಮಶ್ರವಣಕ್ಕೆ ಮುಂದಾಗುತ್ತಾರೆ.
ಹಾ
ಆಚಾರವಲ್ಲದ ವಿಚಾರ, ವಿಚಾರವಿಲ್ಲದ ಆಚಾರ ಸೂರ್ಯವಂಶೀಯರಲ್ಲಿ ಕಂಡಿದ್ದೇನೆ ಎಂದಾದರೆ ಆ ಗುಣ ಹರಿಶ್ಚಂದ್ರನಲ್ಲಿಯೂ ಬರಬೇಕು.
ಹಾ ಹಾ ಉಂಟು.
ಆದುದರಿಂದಲೇ ಹೇಳ್ತಾ ಇದ್ದೇನೆ, ಅವ ಸತ್ಯವಂತ ಆಗಿರುವುದಕ್ಕೆ ಸಾಧ್ಯ ಇಲ್ಲ.
ಹಾ ಹಾ
ಅವ ಏನಿದ್ರೂ ಸುಳ್ಳುಗಾರ ಅನ್ನುವುದು ಸತ್ಯವಾಗುತ್ತದೆ.
ಹಾ ಏನು ವಿಶ್ವಾಮಿತ್ರ ನಿನ್ನದು?
ದಾದ್ರಿಯಾಳ್ವ ಹರಿಚಂದ್ರನ ಸತ್ಯವಂತನಲ್ಲವೆಂದು.
ಯಾಕೆ?
ಆ ದಾದ್ರಿಯಾಳ್ವ ಹರಿಚಂದ್ರನು ಸತ್ಯವಂತನಲ್ಲವೆಂದು
ಅಂತ
ವ್ಯರ್ಥ ಬಗುಳಬೇಡ ವಿಶ್ವಾಮಿತ್ರ ಮುನಿರಾಯ. ವ್ಯರ್ಥ ಬಗುಳಬೇಡ ವಿಶ್ವಾಮಿತ್ರ ಮುನಿರಾಯ, ಓ ವಿಶ್ವಾಮಿತ್ರ ಮುನಿರಾಯ.
ವಿಶ್ವಾಮಿತ್ರ ಮಾತಾಡಿದೆ, ನಡೆದಾಡಿದೆ, ಎಲ್ಲ ಕಡೆಯಲ್ಲಿಯೂ ಸಿಟ್ಟೇ ನಿನಗೆ ಪ್ರಧಾನವ.
ಏನಾಗಬೇಕು? ನಿನ್ನ ಮಾತು ಕೇಳುವಾಗ ಸಿಟ್ಟು ಬರ್ತದೆ ನಮಗೆ.
ಅದೇ ಅದೇ ಇದನ್ನ ಬೇರೆಯವರು ಹೇಳಿದ್ರೆ ನೀನು ಸಹಿಸಿಕೊಳ್ತಿದ್ದೀಯ.
ಅದು ಮತ್ತಿನ ವಿಚಾರ.
ವಸಿಷ್ಠರು ಹೇಳಿದ್ರೆ ಅದನ್ನ ಖಂಡಿಸಬೇಕು.
ಖಂಡಿಸುವಂತಿತ್ತದು.
ವಸಿಷ್ಠರ ಮಾತು ಅಂದ್ರೆ ನಿನಗೆ ಪಥ್ಯ ಆಗೋದಿಲ್ಲ.
ಹ್ಮ್
ಈಗ ನೀನು ಇಷ್ಟೆಲ್ಲ ಹೇಳಿದೆಯಲ್ಲ, ಇಂದ್ರ ಕೇಳಿದ ಪ್ರಶ್ನೆಗೆ ನಾನು ಉತ್ತರಿಸಿದೆ.
ಹ್ಮ್
ಅದರಿಂದ ಆಕ್ಷೇಪ ಬರುವುದಿದ್ರೆ, ಒಪ್ಪಿಕೊಳ್ಳದೇ ಇರುವುದಿದ್ರೆ ಇಂದ್ರ ಆಕ್ಷೇಪಿಸಬೇಕಿತ್ತು.
ಹ್ಮ್ ವೃತ್ತಾರಿ, ನೀನು ಕೇಳಿದ್ದು ಪ್ರಶ್ನೆ.
ನಿಮ್ಮ
ಹೌದು.
ಸಿಂಹಾಸನವನ್ನು ಏರುವಲ್ಲಿ ಸತ್ಯದ ಸ್ವರೂಪ ಏನು, ಸತ್ಯದ ನೆಲೆ ಏನು, ಅದನ್ನು ತಿಳಿದವ ತಿಳಿಯುವ ಅರ್ಹತೆಯೂ ಉಳ್ಳವ.
ಹಾ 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 ಹೌದು.
ಇವನ ಮಾತೆಲ್ಲ ಕೇಳಿಕೊಂಡು ತಲೆಗೆಡಿಸಿಕೊಳ್ಬೇಡ.
ನಿಮ್ಮ ನಿಮ್ಮ ವಾದ ಮುಂದುವರಿಲಿ, ಮತ್ತೆ ನೋಡೋಣ ಏನು ಅಂತ.
ಅವಚಿತ್ತಕ್ಕೆ ತರ್ತಾನೋ ಇಲ್ಲೋದು ಪ್ರಶ್ನೆ ಬೇಡ, ನಿನಗೆ ಹೆದರಿಕೆ ಉಂಟು.
ಹೆದರಿಕೆ ಅವನಿಗೆ.
ಅವ ಏನಾದರೂ ಮನಸ್ಸಿಗೆ ತಕ್ಕೊಂಡು ಇದರ ಪರಿಣಾಮ ಪರಿವರ್ತಿತವಾಗುತ್ತದೆ. ಈಗ ಧಾತ್ರಿಯಾಳುವಂತಹ ಹರಿಶ್ಚಂದ್ರ ಸತ್ಯವಂತನಲ್ಲವೆಂದು ವ್ಯರ್ಥ ಬೊಗಳಬೇಡ.
ಬಗಳುವುದೇ
ಜಗದೊಳಾದ ಹರಿಶ್ಚಂದ್ರ ಸುಗುಣ ಎನ್ನುತ್ತಲೇ.
ಏನು ವಸಿಷ್ಠ, ದೇವಸಭೆ ಇದು.
ಹಾ,
ಬಗುಳುವುದು ಅನ್ನುವ ಹಾಗೆ ಹೇಳಿದೆಯಲ್ಲ, ಬಗುಳುವುದು ಗಿಗುಳುವುದು ಅದೆಲ್ಲ ನಿನ್ನ ಸ್ವಭಾವ, ನನ್ನದಲ್ಲ.
ಹೌದೌದು. ಹಾ, ಓ, ಯಾಕೆ ಹೇಳಿದೆ?
ಇಲ್ಲದೆ ಇದ್ರೆ ಧಾತ್ರಿಯಲ್ಲಿ ಹರಿಶ್ಚಂದ್ರ ಸೂರ್ಯವಂಶೀಯ ಏಕಪತ್ನಿ ವೃತ್ತಸ್ಥ ಸತ್ಯವಂತ ಗುಣನಿಧಿ ಇದು ಹೇಳಿದೆಯಲ್ಲ, ನನಗೆ ಪತ್ತೆ ಆಗ ಇದು ಬಗಳುವುದಷ್ಟೇ ಹೊರತು ನಾನು ಹೇಳಿದ್ದು ಬಗಳಿದ್ದಲ್ಲ.
ಹಾ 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 ಅದು ನಿನಗೆ ಪತ್ತೆ ಆಗಲಿಲ್ಲ. ಇದ್ದದ್ದು ಇದ್ದಾಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ರು.
ಸತ್ಯ ಅನ್ನೋದು ಕಹಿ ಅನ್ನೋದು ನಿನ್ನ ಚಿತ್ತಕ್ಕೆ ಯಾಕೆ ವೇದ್ಯ ಆಗಲಿಲ್ಲ?
ಯಾಕೆ ನಾನು ಹೇಳಿದ್ದು ನಿನಗೆ ಪತ್ತೆ ಆಗುದಿಲ್ಲ?
ನಾನು ಹೇಳಿದ್ದು ಸತ್ಯವಾಗಿದ್ದದ್ದು.
ನಾನು ಹೇಳಿದ್ದು ಸತ್ಯವಾಗಿದ್ದದ್ದೇ.
ಎಲ್ಲ ಕಷ್ಟವೇ.
ಮತ್ತೆ
ಹ್ಮ್ ವಸಿಷ್ಠ, ಮಾತಾಡುವಾಗ ಸ್ವಲ್ಪ ಆಲೋಚನೆ ಮಾಡಿ ಮಾತಾಡೇನು.
ವಿಶ್ವಾಮಿತ್ರ, ನೀನು ಅದರ ಬಗ್ಗೆ ಯೋಚನೆ ಮಾಡಿಯೇ ಮಾತಾಡು.
ಈಗ ನಾನು ಕೇಳಕ್ಕಿದ್ದಲ್ಲ, ನೀನು ಉತ್ತರಿಸುವುದಕ್ಕೆ ಪ್ರಾರಂಭ ಮಾಡಿದವ.
ನಾನು ಉತ್ತರಿಸಿದ್ದನ್ನು ನೀನು ಯಾಕೆ ದಾರಿಯಲ್ಲಿ ಹೋಗುವ ಹುಲಿಯನ್ನ ಮನೆಗೆ ಕರ್ಕೊಂಡು ಬರ್ತೀನಿ?
ದಾರಿಯಲ್ಲಿ ಹೋಗುವ ಹುಲಿಯನ್ನು ಕರ್ಕೊಂಡು ಬರಲಿಲ್ಲ ನಾನು.
ಮತ್ತೆ
ಮಾರಿಯನ್ನು ನಾನು ಪೂಜೆ ಮಾಡುವ ಅಲ್ಲ.
ಹಾ, ಆದ್ರೆ ಈಗ ಮಾಡ್ಲಿಕ್ಕೆ ಹೊರಟಿದ್ದಿ ಅಂತ.
ಹೇಗೆ ನಿರೂಪಿಸಿದೆ, ಹೇಗೆ ನಿರೂಪಿಸಿದೆ?
ಹಾ, ಯಾರು ನಾನು?
ಹ್ಮ್ ಹ್ಮ್
ಈಗ ನಿನ್ನ ದೃಷ್ಟಿಯಲ್ಲಿ ಆತ ಸತ್ಯವಂತ ಅಲ್ಲ ಅಂತ ಹೇಳ್ತಿ.
ಹ್ಮ್
ಯಾಕೆ ಹೇಳ್ತಿ ಅಂತ ನಮಗೆ ಅರ್ಥ ಆಗ್ತದೆ.
ಯಾಕೆ?
ಬೇರೆ ಏನಲ್ಲ, ಆತ ಸತ್ಯವಂತನಲ್ಲವೆಂದು ನೀನು ಸಾರಿ ಸಾರಿ ಹೇಳುವುದಕ್ಕೆ ಕಾರಣ ನಿನ್ನ ಸ್ವಭಾವ.
ಹ್ಮ್ ಹ್ಮ್ ಹ್ಮ್
ಈ ಜಾರೆಯೊಬ್ಬಳಿಗೆ ಊರಿನಲ್ಲಿರುವ ಕುಲಸ್ತ್ರೀಯರೆಲ್ಲ ಜಾರೆಯರ ಹಾಗೆ ಕಾಣುವುದು.
ಹ್ಮ್ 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 ಹ್ಮ್
ಹಾಗಾಗಿ ನೀನು ಎಲ್ಲರೂ ನಿನ್ನ ಹಾಗೆ ಅಂತ ಗ್ರಹಿಸೋದು.
ವಸಿಷ್ಠ, ವಿಷಯ ಅಲ್ಲದ್ದಲ್ಲ, ಆದ್ರೆ ಏನು ಮಾಡೋಣ?
ಓ ಹಾ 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 ಹಾ
ಈ ಹಳ್ಳಿಗಳು, ಅದರಲ್ಲಿಯೂ ಕುರುಬರು, ಅವರಿಗೆ ವಿದ್ಯೆ ಇಲ್ಲ, ಸಂಸ್ಕಾರ ಇಲ್ಲ, ವಿಚಾರ ಶಕ್ತಿ ಇಲ್ಲ. ಏನೋ ಪಕ್ಕ ಬಾಯಲ್ಲಿ ಒಂದು ಕೆಂಪು ಕಲ್ಲು ಸಿಕ್ಕಿತು, ಹಾ ಇದುವೇ ಮಾಣಿಕ್ಯ ಅನ್ನುವ ಹಾಗೆ ಹೇಳ್ತಾರೆ.
ಹಾ ಓಹೋ ಹಾ ಹಾ
ಯಾಕೆ? ಅವರಿಗೆ ವಿಚಾರ ಶಕ್ತಿ ಇಲ್ಲ, ಅವರು ಅದನ್ನು ತಿಕ್ಕಿ ನೋಡಲಿಲ್ಲ.
ಹಾ
ನೀನು ಹೇಳುವಲ್ಲಿಯೂ ಅಷ್ಟೇ, ನಿನಗೆ ಕಣ್ಣಿದ್ರೆ ಸಾಲದು, ಅದು ಕುರುಡಾಗಿರಬಾರದು.
ಹಾ
ಹರಿಶ್ಚಂದ್ರನ ಬಗ್ಗೆ ನೀನು ಅಷ್ಟು ನಾವು ಅಧ್ಯಯನ ಮಾಡಿದ್ಯಾ?
ಕಣ್ಣು ಕುರುಡು
ಆಳವಾದ ಅರಿವು ನಿನಗೆ ಉಂಟೇನೋ?
ಅವನ ಗುರು ನಾನು.
ಆ ಆ ಗುರು ಆದ್ರಿಂದ
ಕೇವಲ ಗುರುವೆಂಬ ಕಾರಣಕ್ಕೆ ಈ ಉತ್ತರ ಇಲ್ಲಿ ಕೊಟ್ಟದ್ದಲ್ಲ ನಾನು.
ಮತ್ತೆ ಹ್ಮ್ ಹ್ಮ್ ಹ್ಮ್
ಈಗ ಅವನನ್ನ ತಿಕ್ಕಿಯೋ ಹೆಕ್ಕಿಯೋ ಅದು ನಿಜವಾದ ಹರಳೋ ಅಥವಾ ಕೃತಕವೋ ಅದು ನೀನ್ ನೋಡಿದ್ಯಾ?
ಹ್ಮ್ ಹ್ಮ್ ನಾನು ಗಮನಿಸಿದ್ದೇನೆ, ಎಲ್ಲಿಯೂ ಗಮನಿಸ್ತೇನೆ.
ಎಲ್ಲಿ ಗಮನಿಸಿದ್ದೆ? ನಾನೆಲ್ಲೆಲ್ಲಿಯೂ ಗಮನಿಸಿಯೇ ಈ ಉತ್ತರ ಕೊಟ್ಟದ್ದು.
ನೀನು ಶಿಷ್ಯತ್ವ, ಅವನನ್ನು ಶಿಷ್ಯ ನಿನಗೆ, ಆದ್ರಿಂದ ಅಭಿಮಾನದಿಂದ ಯಾಕೆ ಹೇಳಬಾರದು?
ಹ ಹೌದು. ಈಗ ಅಭಿಮಾನದಿಂದ ಹೇಳಿದ್ದೇನೆ ಅಂತ ಹೇಳುವ ಅದು ನಿನ್ನ ಆಕ್ಷೇಪ ಅದಲ್ಲ.
ಹ್ಮ್ ಮತ್ತೆ
ಇಲ್ಲಿ ಈಗ ನಿನಗೆ ಸಿಟ್ಟು ಬರ್ಲಿಕ್ಕೆ ಕಾರಣ ಎಂತದ್ದು ಗೊತ್ತು?
ಎಂತದು?
ಬೇರೆ ಏನಲ್ಲ, ನಿನಗೆ ಆ ಹಳೆ ಸ್ವಭಾವ ಬಿಟ್ಟು ಹೋಗ್ಲಿಲ್ಲ.
ಯಾವುದು ಹಳತು? ಯಾವುದು?
ಹಳತು ನಿನ್ನ ಹುಟ್ಟು ಹುಟ್ಟು ಆ ಈಗ
ಹ್ಮ್ ಹುಟ್ಟು ಹುಟ್ಟು ಕ್ಷತ್ರಿಯಾಗಿದ್ದೆ, ಈಗ ನಾನು ಋಷಿ.
ನೀನು ಋಷಿ, ಬ್ರಾಹ್ಮಣ, ಮಹಾಬ್ರಾಹ್ಮಣ ಆಗಲೇ ಇಲ್ಲ.
ಹ್ಮ್ ಹ್ಮ್
ಆಗಿದ್ರೆ ನಿನಗೆ ಹೇಗೆ ಸಿಟ್ಟು ಬರ್ತಿರ್ಲಿ?
ಹ್ಮ್
ನೀನು ಎಷ್ಟು ಸುತ್ತು ಬರ್ತಿ, ಎಷ್ಟು ಹಾರ್ತಿ.
ಹ್ಮ್ ಹ್ಮ್
ಯಾಕೆ ಹಾರುವರು ಹಾರು ಹಾರಬಾರದು.
ಆದ್ರೆ ನಾವು ಜಾಗ ನೋಡಿಯೇ ಲಾಗ ಹಾಕುವುದು.
ಅಲ್ಲ, ಆಗ ನೋಡಿ ಆಗ ಹಾಕಬೇಕಾದ್ರೆ ಹಾರುವವ ಯಾರು ಅಂತ ನೋಡಬೇಕು.
ಹಾರುವ ಯಾರು? ನನ್ನನ್ನು ಇತಿಮಿತಿ ನನಗೆ ಗೊತ್ತಿಲ್ಲ.
ಅಲ್ಲ, ಗೊತ್ತಿದ್ರೆ ಇದು ಹಾರ್ತಿದ್ಯಾ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಛಾತ್ರತ್ವ ನಿನ್ನನ್ನು ಬಿಟ್ಟು ಹೋಗಲಿಲ್ಲ.
ಹ್ಮ್ ಹ್ಮ್
ಅವತ್ತು ಹೇಳಿದೆ, ಮೂರು ಮೂರ್ತಿಗಳು ಪ್ರತ್ಯಕ್ಷರಾಗಿ ನೀನು ಬ್ರಾಹ್ಮಣ, ಮಹಾಬ್ರಾಹ್ಮಣ.
ಹ್ಮ್ ಹ್ಮ್
ನಾನು ಮಹಾಬ್ರಾಹ್ಮಣನಾಗಬೇಕು, ಬ್ರಹ್ಮತ್ವ ಪಡೆಯಬೇಕು, ಬ್ರಹ್ಮಶಕ್ತಿಯನ್ನ, ಬ್ರಹ್ಮ ಬಲವನ್ನ ಪಡೆಯಬೇಕು ಅಂತ ತಪಸ್ಸು ಮಾಡಿದೆ.
ಹ್ಮ್ ಹೌದು.
ಅವರು ಮೂರು ಮೂರ್ತಿಗಳು ಹೇಳಿದ್ರು, ನಿನಗೆ ಅದು ಸಾಕಾಗಲಿಲ್ಲ.
ಹ್ಮ್
ನನಗೆ ವಸಿಷ್ಠರು ಹೇಳಿದ್ರೆ ಆಗಬೇಕು.
ನಿನಗೆ ಹೇಳಲಿಕ್ಕೆ ಆಗಲಿಲ್ಲಲ್ಲ, ಒಳಗಿನದ್ದು ಹೆಚ್ಚಾಯಿತು ಹುಳುಕು.
ಅಲ್ಲ, ಹೇಳಿದ ನಾನು. ಹೇಳಿದ ಮೇಲೆ ನೀನೊಬ್ಬ ಬ್ರಾಹ್ಮ ಮಹಾಬ್ರಾಹ್ಮಣ ಅಂತ ಪ್ರಚಲಿತಕ್ಕೆ ಬಂದೆ.
ಹ್ಮ್ ಹ್ಮ್
ಈಗ ನೋಡಿದ್ರೆ ನಾನು ಅವತ್ತು ವ್ರತ ಹೇಳಿಬಿಟ್ಟೆ ನಾನು.
ಹ್ಮ್
ನಿನ್ನಂತವನಿಗೂ ಮಹಾಬ್ರಾಹ್ಮಣ ಅಂತ ಹೇಳಿದ್ರಲ್ಲ, ಆ ಕ್ಷಾತ್ರತ್ವ ನಿನ್ನನ್ನು ಬಿಟ್ಟು ಹೋಗಲಿಲ್ಲ.
ಹ್ಮ್ ಹ್ಮ್
ಇಲ್ಲದಿದ್ರೆ ಗಳಿಗೆ ಗಳಿಗೆ ಹೇಗೆ ಸಿಟ್ಟು ಬರ್ತದ?
ವಸಿಷ್ಠ, ನನ್ನ ಕುಲದ ಬಗ್ಗೆ ನೀನು ಹೇಳುವುದಲ್ಲ, ನನಗೆ ಅರಿವುಂಟು.
ಓ ಹಾ ಹಾ
ನನ್ನ ಸಾಧನೆಯ ಪಥದಲ್ಲಿ ನಾನು ಆರೋಹಣಗಾಮಿಯಾಗಿ ಬಂದೆ,
ಹಾ ಹೌದು,
ರಾಜಋಷಿ ಎನಿಸಿಕೊಂಡೆ, ಬ್ರಾಹ್ಮಣನಾದೆ, ಏರಿದ್ದು ನಾನು.
ಬಹಳ ಎತ್ತರಕ್ಕೆ ಏರಿದೆ. ಆದ್ರೆ ಹೊಂಡ ಕಂಡಲ್ಲೆಲ್ಲ ಬಿದ್ದೆ.
ಆದರೆ ನೀನು ಹಾಗಲ್ಲ, ಬಿದ್ದಲಿಂದ ಏಳಲಿಕ್ಕೂ ಗೊತ್ತುಂಟು ನಮಗೆ, ಅರಗಿಸಿಕೊಳ್ತೇವೆ ನಾವು.
ಹಾ, ಈಗ ನಾನು ಹಾಗಲ್ಲ.
ನೀನು ಹಾಗಲ್ಲ, ನಿನ್ನ ಕ್ರಮ ಹೇಗೆ, ನಿನ್ನ ಕುಲ ಯಾವುದು ಆಗುವುದಕ್ಕೆ ನೀನು ಬ್ರಹ್ಮದೇವನ ಮಗ ಹೌದು, ಆದರೆ ನಿನ್ನಿಯ ಶಾಪದ ದ್ಯೋತಕವಾಗಿ ದೇಹವನ್ನು ಕಳ್ಕೊಂಡೆ.
ಏನಾಯ್ತು? ಹಾ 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 ಹಾ
ಆಮೇಲೆ ಊರ್ವಶಿಯಲ್ಲಿ ಹುಟ್ಟಿದೆ.
ಹಾ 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 ಹಾ
ಹೇಗೆ ಹುಟ್ಟಿದೆ? ಮಿತ್ರ ಮತ್ತು ವರುಣ ಇವರ ಸಂಪರ್ಕದಿಂದ. ಈಗ ನಿನ್ನಲ್ಲಿ ಕೇಳುವುದು, ನೀನು ಯಾವ ಕುಲದವ?
ಹಾ ಓ ನೀ
ನೀನು ಮಿತ್ರನ ಜಾತಿಯ, ವರುಣನ ಜಾತಿಯ ಅಲ್ಲ, ಆ ಸುರಗಣಿಗೆ ಊರ್ವಶಿಯ ಜಾತಿ, ಯಾವ ಕುಲದಲ್ಲಿ ಹುಟ್ಟಿದವ?
ಹಾ ಹಾ ಅದಕ್ಕೆ ಉತ್ತರ ನೀನು ಆರಂಭಿಸಿದ್ದೆ.
ಏನು?
ಏನು ನೆಂದೆಯೋ ವಿಧಿ ಸೂನು, ನಾನು ಬ್ರಹ್ಮನ ಮಗ ಅಂತ ನೀನು ಒಪ್ಪಿಕೊಂಡಿದ್ದೆ.
ಹ್ಮ್ ನಾ ಹ್ಮ್
ಮತ್ತೆ ನಿನಗೆ ಊರ್ವಶಿಯ ನೆನಪಾದ ಯಾಕೆ ಗೊತ್ತಾಯ್ತು ನನಗೆ?
ಯಾಕೆ?
ನಿನಗೆ ನಿಮಗೆಲ್ಲ ಸೂಳೆಯರು ನೆನಪಾಗದೆ ಆಗ್ತದ? ಇಪ್ಪತ್ತೈದು ವರ್ಷ ಮೇನಕೆ ಜೊತೆಯಲ್ಲಿ ಸಂಸಾರ ಮಾಡಿ ಒಂದು ಮಗುವಿಗೆ ಅಪ್ಪ ಆದವ ನೀನು.
ಅಪ್ಪ ಅಂದ್ರೆ ಮತ್ತೆ ನಾನು ತಪಸ್ಸು ಮಾಡಿದ್ದ ಹೌದು ತಾನೆ.
ಅಲ್ಲ, ಅದೇ ಹೇಳಿದ್ದು, ಕಂಡ ಕಂಡ ಹೊಂಡಕ್ಕೆ ಬಿದ್ದವ ಈಗ ಮತ್ತೊಂದು ಹೊಂಡ ಹುಡುಕುವುದಕ್ಕೆ ಹೊರಟಿದ್ದಿ ಅಂತ.
ಹ್ಮ್ ಹ್ಮ್
ವಿಶ್ವಾಮಿತ್ರ ಸತ್ಯವಂತ ಹೌದು,
ಈಗ ಸತ್ಯವಂತ ಅಂತ ಹೇಳಬೇಡ.
ಓ ಮಹಾತ್ಮರೇ, ಇದು ವಿಷಯಾಂತರ ಆಗ್ತಾ ಉಂಟಲ್ಲ.
ಏನು ವಿಷಯ?
ನಾನು ಕೇಳಿದ್ದು ಸತ್ಯ ಯಾವುದು, ಯಾರು?
ಅವ ಮತ್ತೆ ನನ್ನ ಕುಲವನ್ನು ಪ್ರಶ್ನೆ ಮಾಡಿದ
ಹರಿಶ್ಚಂದ್ರ ಸತ್ಯವಂತನೇ.
ನಿಮ್ಮ ನಿಮ್ಮ ಕುಲದ ಬಗ್ಗೆ ಇಲ್ಲಿ ವ್ಯಾಖ್ಯಾನ ಕೊಡುವುದು ಬೇಡ ಸ್ವಾಮಿ.
ವಸಿಷ್ಠ.
ವಿಶ್ವಾಮಿತ್ರ, ಈ ವಾದವೇ ಹಳಿ ತಪ್ಪಿತು.
ಹ್ಮ್
ಈಗ ನಮ್ಮ ವೈಯಕ್ತಿಕ ವಿಚಾರಕ್ಕೆ ಬಂದೆವು.
ಹ್ಮ್
ಆರಂಭಿಸಿದ್ದು ಹರಿಶ್ಚಂದ್ರನ ಬಗ್ಗೆ.
ಹೌದು.
ಹರಿಶ್ಚಂದ್ರ ಸತ್ಯವಂತ ಹೌದು ಅಂತ ನಾನೆಲ್ಲೆಲ್ಲಿಯೂ ನಿರೂ ನಿರೂಪಿಸಬಲ್ಲೆ.
ಹ್ಮ್ ಅದು ಕೇಳಿ ಸಾಕಾಯಿತಲ್ಲ ನನಗೆ.
ಅಲ್ಲ, ಅಲ್ಲಿಗೆ ಮುಗಿಯಲಿಲ್ಲ.
ಮತ್ತೇನು?
ಅವ ಸತ್ಯವಂತ ಎನ್ನುವುದನ್ನ ಸಾರಿ ಸಾರಿ ಈ ಇಂದ್ರನ ಸಭೆಯಲ್ಲಿ ನಾನು ಹೇಳ್ತೇನೆ.
ಹ್ಮ್ ಹ್ಮ್ ಒಂದು ವೇಳೆ ಅವ ಸತ್ಯವಂತನಲ್ಲದಿದ್ದರೆ ಏನು ಮಾಡಿ?
ಆ ಇದೆ ಸತ್ಯವಂತನಲ್ಲದೆ ಇದ್ರೆ ನನ್ನ ಉತ್ತರ ಕೇಳು, ನನ್ನ ಪ್ರತಿಜ್ಞೆ ಕೇಳು.
ಹ್ಮ್ ಹ್ಮ್ ಕೇಳು ಕೇಳು.
ಧರೆಯಾಳ ಹರಿಚಂದ್ರನ ನೀಡಿದ ವರದಂತೆ ಇರಲು ನಾನು ಶಿರದಿ ಸುಧೆಯನ್ನು ಭರಿಸುತ್ತ, ಶಿರದಿ ಸುಧೆಯನ್ನು ಭರಿಸುತ್ತ ದಕ್ಷಿಣಕ್ಕೆ ತೆರಳುವೆನು ಕೇಳುವಂತ.
ಸುಮ್ಮನೆ ಸಮಯ ಹಾಳು ಬೇಡ.
ಬೇಡ.
ಒಂದು ವೇಳೆ ನಾನು ಹೇಳಿದಂತೆ ಹರಿಶ್ಚಂದ್ರ ಸತ್ಯವಂತನ ಇಲ್ ಅಲ್ಲದೇ ಇದ್ರೆ ನನ್ನ ಪ್ರತಿಜ್ಞೆಯನ್ನು ಕೇಳು.
ಹ್ಮ್ ಹ್ಮ್ ಅಲ್ಲದೆ ಇದ್ದರೆ ಏನು ಪ್ರತಿಜ್ಞೆ?
ನನ್ನ ತಲೆಯಲ್ಲಿ ಹೆಂಡದ ಭಾಂಡವನ್ನು ಹೊತ್ತುಕೊಂಡು ದಕ್ಷಿಣಾಭಿಮುಖವಾಗಿ ಕೆದರಿದ ತಲೆ ಕೂದಲುಗಳಿಂದ ದಿಗಂಬರನಾಗಿ ಬರ್ತೇನೆ.
ಹ್ಮ್ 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 ಹೆಚ್ಚು ಕಾಲ ಇಲ್ಲ, ಹೋಗುವ ಕಾಲ ಬರ್ತದೆ ನಿನಗೆ.
ಹ ಹೌದಾ?
ಹ್ಮ್
ಈಗ ಹೋಗುವ ಕಾಲ ನನಗೆ ಬಂತು ಹೇಳಿದೆಯಲ್ಲ, ಒಂದು ವೇಳೆ ಅವ ಸತ್ಯವಂತ ಅಲ್ಲದೆ ಇದ್ದರೆ ನೀನೇನು?
ಹ್ಮ್ ಏ
ನೀ ಬೇಡಿದಂತೆ ನೀ ಬೇಡಿದಂತೆ ನಳಿನ ಬೇಡಿದಂತೆ ನೀನು ಲೋಭಗಳಿರಗಿರಲು ಧರಿಸುತ್ತ ಹೋಗುತ್ತವೆ ಕಡೆಗೆಂದನು.
ವಸಿಷ್ಠ
ಸತ್ಯವಂತನಲ್ಲದಿದ್ರೆ ನನ್ನ ಪ್ರತಿಜ್ಞೆ ಇದು. ಸತ್ಯವಂತ ಹೌದಾದ್ರೆ ನೀನೇನು ಕೇಳೋದು?
ಪ್ರಾಣಯ್ಯ ಸೇರಿದ್ದಾರೆ ದೇವಸೇವೆ.
ಹ ಹೌದು.
ಅದೆಷ್ಟೋ ಮಂದಿ ಋಷಿಗಳು, ದೇವತೆಗಳು ಇವರ ಎದುರಿಗೆ ಆಡಿದ ಮಾತು, ನಾನಾಡುವ ಮಾತುಗಳು ಅವರಿಗೆ ಕೇಳುತ್ತದೆ.
ಹ ಹ ಹೌದು. ಹ
ನನ್ನ ಪ್ರತಿಜ್ಞೆ ಬೇರೆ ಏನಲ್ಲ.
ಓ
ಬದುಕಿನ ಉದ್ದಕ್ಕೂ ಸ್ನಾನವೋ, ಜಪವೋ, ತಪಸ್ಸು, ಯಾಗವೋ, ಯೋಗವೋ ಏನೆಲ್ಲ ಸನ್ನಡತೆಯನ್ನು ಮೈಗೂಡಿಸಿಕೊಂಡಿದ್ದೇನೆ, ಅದರಲ್ಲಿ ಸಂಪಾದಿಸಿದಂತಹ ಪುಣ್ಯದ ಅರ್ಧ ಭಾಗದಷ್ಟು ಆ ಹರಿಶ್ಚಂದ್ರನಿಗೆ ದಾರ ಏರಿದ್ದೇನೆ.
ಹ ಹ ಹ ಹ ಹ ಹ ಹ ಹ ಹ
ಯಾವಾಗ ಅವ ಸುಳ್ಳುಗಾರ
ಸತ್ಯವಂತ
ಸುಳ್ಳುಗಾರ ಅನ್ನೋದಾಗದೇ ಇದ್ರೆ, ಸತ್ಯವಂತನಾಗಿರ್ತಿದ್ರೆ ಖಂಡಿತವಾಗಿಯೂ ಎಲ್ಲ ಮಾತು ಸುಳ್ಳಾದರೆ ನಾನು ಮಾಡುವ ಪ್ರತಿಜ್ಞೆ ಇದಕ್ಕೆ ಅನುಗುಣವಾಗಿ ನಡೀತದೆ.
ಹ ಹ ಹ ಹೌದಾ? ಓ, ಈಗ ನಿನಗೆ ಆ ನಾನು ಹೇಳಿದ ಚಂದ ಒಮ್ಮೆ ನೋಡಬೇಕು ಅಂತ ಉಂಟು.
ಹೌದೌದು.
ನೀನು ದೊಡ್ಡ ಪೂರ್ವಾಗ್ರಹಿ, ಈ ಪುಣ್ಯ ಕೊಟ್ಟು ಬಿಡ್ತಿ.
ಏನು? ಹೌದು.
ನಿನಗೆ ಪುಣ್ಯ ಕಳ್ಕೊಳ್ಳೋದು ಹೊಸದಲ್ಲ.
ಹ್ಮ್
ಪ್ರತಿಜ್ಞೆ ಪ್ರತಿಜ್ಞೆಗೆ ಸಮಾನವಾಗಿರ್ಬೇಕು.
ಹ್ಮ್ ಹ್ಮ್
ನನ್ನ ಪ್ರತಿಜ್ಞೆ ಹೇಗೆ? ತಲೆಯಲ್ಲಿ ಹೆಂಡದ ಭಾಂಡವನ್ನು ಹೊತ್ತು, ತಲೆ ಕೂದಲನ್ನು ಕೆದರಿಕೊಂಡು ದಿಗಂಬರನಾಗಿ ದಕ್ಷಿಣಾಭಿಮುಖವಾಗಿ ಹೋಗ್ತೇನೆ.
ಹ್ಮ್ ಹ್ಮ್ ಹ್ಮ್
ನೀನು ಅವನಿಗೆ ಅರ್ಧ ಪುಣ್ಯ ಕೊಟ್ಟು ಹೋಗ್ತಿ.
ಹೆದರುವುದಿಲ್ವ? ಹೆದರುವುದಿಲ್ಲ.
ಮುಂದಿನದ್ದು ಹೇಳೋ.
ನಾನು ಮಾಡ್ತೇನೆ ಪ್ರತಿಜ್ಞೆ.
ಏನು?
ನಿನ್ನ ಹಾಗೆ ಕೂದಲನ್ನು ಬಿಚ್ಚಿ ಹಾಕಿ ಸುರ ಬಾಂಡವನ್ನು ತಲೆಯಲ್ಲಿ ಹೊತ್ತುಕೊಂಡು ಸುರೆಯನ್ನು ಇಂಟಿಕೊಂಡು ದಕ್ಷಿಣಾಭಿಮುಖವಾಗಿ ಅದೋ ಹೋಗ್ತೇನೆ.
ಹ ಹ ಹ ಹ
ಹರಿಶ್ಚಂದ್ರ ಅಸತ್ಯವಂತ,
ಹರಿಶ್ಚಂದ್ರ ಸತ್ಯವಂತ, ಸತ್ಯವಂತ.
ಅಸತ್ಯವಂತ.
ಎಂದುದಕ್ಕೆ ಸನುಮತಿದರು. ಓ ಎಂಬುದಕ್ಕೆ ಸನುಮತಿದ ಸುರಬ ಕರುಣ ಆಗಲು ಚಂದದಲ್ಲಿ ಹೋಗಿರುವುದ,
ಈಗ
ಚಂದದಲ್ಲಿ ಹೋಗಿರುವುದ ಕಳುಹಿದಳು ಬಂದರ ಮನೆಗೆ ನಗುದ. ಆ, ಆ, ಆ.
ಮುನಿವರೇಣ್ಯರೇ, ನಿಮ್ಮ ವಾದ ವಿವಾದವನ್ನು ಕೇಳಿದಾಗ ನನಗೆ ಒಂದು ರೀತಿಯ ಬೇಸರ ಉಂಟಾಯಿತು.
ಹ್ಮ್ ಹ್ಮ್
ಯಾಕಾದರೂ ಈ ಪ್ರಶ್ನೆ ಕೇಳಿದನೋ ನಾನು,
ಹಾ
ಹ್ಮ್
ಇಲ್ಲದೇ ಇದ್ರೆ ನನ್ನ ಒಂದು ಪ್ರಶ್ನೆಯಿಂದ
ಹಾ
ಹ್ಮ್
ಇಂಥ ಪರಿಣಾಮ ಆಗುತ್ತದೆ ಅಂತ ನಾನು ಗ್ರಹಿಸಿರಲಿಲ್ಲ.
ನಾನು ಆಲೋಚನೆ ಮಾಡಿರ್ಲಿಲ್ಲ, ಈಗ ಆಗುತ್ತದೆ ಅಂತೇಳಿ.
ಹಾ ಅಲ್ಲವೋ, ಕೆಲವು ಸಲ ಹಾಗೆ ಈ ದೇವೇಂದ್ರ ಒಡ್ಡೋಲಗ ಕೊಟ್ಟನ ಒಂದು ಪ್ರಸಂಗ ಖಂಡಿತ ಆಗುವುದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಹಾಗೆ ಒಂದು ಹೊಸ ಪ್ರಸಂಗ ಆಗುವ ನಿರೀಕ್ಷೆ ನನಗೂ ಉಂಟು.
ಹ್ಮ್ ಹ್ಮ್ ಹ್ಮ್
ಆದರೆ ಇದರಿಂದ ಏನಾಗುತ್ತದೆ ಅಂತ ಪರಿಣಾಮ ಗ್ರಹಿಸಿದ ಅಲ್ಲಲ್ಲ
ಪರಿಣಾಮ ನೀನು ಹೇಳೋದು ಬೇಡ, ಪರಿಣಾಮ ಇಂಥದ್ದೇ ಆಗುತ್ತದೆ ನಾನು ಹೇಳ್ತೇನೆ.
ಅಲ್ಲಲ್ಲ, ಈಗ ನಿಮ್ಮ ಆ ಪರಿಣಾಮ ಹೇಳಿದ್ದಲ್ಲ ನಾನು, ಸತ್ಯಾತ್ಮ ಹೌದೋ ಅಲ್ವೋ ಅನ್ನುವ ಪರಿಣಾಮ ಹೇಳಿದ್ದಲ್ಲ.
ಹ್ಮ್ ಹ್ಮ್
ಈ ಪರೀಕ್ಷೆಯಲ್ಲಿ ನೀವು ತೊಡಗಿಕೊಂಡ ವಿಷಯದಲ್ಲಿ ಆಲೋಚನೆ ಮಾಡಿದರೆ ಆ ಹರಿಶ್ಚಂದ್ರನ ಸ್ಥಿತಿ ಏನಾದೀತು ಅಂತ ಗಮನಿಸುವುದು.
ಹ್ಮ್ ಹ್ಮ್ ಅದು ಆಮೇಲಿನ ವಿಷಯ ಅಲ್ಲ.
ಗಾಣ ಕೊಟ್ಟಿದ ಕಬ್ಬಿನ ಹಾಗಾದೀತೋ ಅಂತ. ನನ್ನ ಅಲ್ಲ ಅಲ್ಲ ನನ್ನ ಅಲ್ಲ ಅಲ್ಲ ನನ್ನ ಪ್ರಶ್ನೆಯಿಂದಲ್ವ ಹೀಗಾಗುವುದು ಅನ್ನುವ ಖೇದ ನನಗೆ.
ನಿನಗೆ ನೋವಾಗುವುದಿಲ್ವಲ್ಲ, ಅದು ಅವನಿಗೆಲ್ಲ ನೋವಾಗುವುದು. ನೀನು ತಲೆ ಬಿಸಿ ಮಾಡಬೇಡ. ಹ್ಮ್ ಹ್ಮ್
ಒಟ್ಟಿನಲ್ಲಿ ಇಂದಿಗೆ ಈ ವಾದ ವಿವಾದ ಸಮಾಪ್ತಿಯಾಗಲಿ.
ಹಾ
ಸತ್ಯ ಅನ್ನುವುದು ಏನು ಅಂತ ಬೆಳಕಿಗೆ ಬರಲಿ, ಸತ್ಯ ಶೋಧನೆಯಾಗಲಿ, ಎಲ್ಲರೂ
ಹಾ
ಹ್ಮ್
ಸತ್ಯಕ್ಕೇ ಜಯವಾಗಲಿ ಎನ್ನುತ್ತಾ ಇಂದಿನ ಸಭೆಯನ್ನು ಸಮಾಪ್ತಿಗೊಳಿಸೋಣ. ಹೋಗಿ ಬನ್ನಿ.
ವಸಿಷ್ಠ ಮಹಾಶಯರು,
ವಿಶ್ವಾಮಿತ್ರ ಮಹಾಮುನಿಗಳು.
ನೀವು ಏನು ಹೆಜ್ಜೆ ಹಾಕಲಿಲ್ಲ ಅಯೋಧ್ಯೆಗೆ?
ನಾನು ಯಾಕೆ ಹೆಜ್ಜೆ ಹಾಕೋದು?
ಅಯೋಧ್ಯೆಗೆ.
ಶಿಷ್ಯನಲ್ಲಿ ಮಾತಾಡುವುದಕ್ಕೆ.
ಯಾವ ಮಾತು?
ವಿಶ್ವಾಮಿತ್ರ ಪರೀಕ್ಷೆಗಾಗಿ ಬಂದಾನು, ಹೋಗಿ ಹೇಳುವುದು ಒಳ್ಳೇದು,
ಹಾ ಹಾ ನಾನು ಹೋಗಿ ಮೊದಲು ಎಚ್ಚರಿಸಿ.
ಮೊದಲೇ ಹೇಳುವುದು ಒಳ್ಳೇದು. ಅವ ಸ್ವಲ್ಪ ಜಾಗೃತೆ ಆಗ್ತದೆ.
ಅದರ ಅಗತ್ಯ ಇಲ್ಲ.
ಹ್ಮ್
ಚಿನ್ನ ಚಿನ್ನವೇ.
ಓಹೋ,
ಹಾ, ಅದನ್ನು ನಕಲಿ ಅಂತ ಒಪ್ಪಿಸೋದಕ್ಕೆ ಹೊರಟದ್ದು ನಾನ ನೀನ.
ಅದು ನಕಲಿ ಅಂತ ಇನ್ನೂ ತೀರ್ಮಾನ ಆಗಬೇಕಷ್ಟೇ.
ಹೋಗುವವರು ಹೋದಾರು, ನನಗೆ ಹೋಗಬೇಕಾದ ಅಗತ್ಯ ಇಲ್ಲ.
ಏ ವಸಿಷ್ಠ, ಸಿಡಿಲು ಬಡಿಯುವಾಗ ಕೊಡೆ ಪ್ರಯೋಜನಕ್ಕೆ ಬರುವುದಿಲ್ಲ ಏನು?
ನಾನು ದೇವಲೋಕ ಬಿಟ್ಟು ಹೋಗೋದಿಲ್ಲ. ನೋಡುವ.
ಭೂಮಿಯೇ ಇಬ್ಬಾಗವಾಗುವಾಗ ಕಟ್ಟಿಕೊಂಡ ಗುಡಿಸಲು ಉಳಿದುಕೊಳ್ಳುವುದಿಲ್ಲ ಏನು?
ಹಾ, ಸಿಡಿಲು ಬಡಿದ್ರಲ್ವ, ಭೂಕಂಪ ಆದ್ರಲ್ವ, ನೋಡುವ ನೋಡುವ ನೋಡುವ.
ಹ್ಮ್ ಹ್ಮ್ ನೋಡು.